ಹಾ ಹೇಳ್ರಿ.
ಕರಿಯಕ್ಕೆ.
ಕರೆಯೋದಲ್ಲ, ಅವ್ರು ಫೀಸೇ ಕೊಡ್ಲಿಲ್ಲಲ್ಲ ನೀವು. ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ
ಎಷ್ಟು ಸರ್?
ಒಂದು ಆರು ಸಾವಿರ ರೂಪಾಯಿ ಕೊಡಬೇಕು. ಅದು ಕೆಳಗಡೆ ಗಡ್ಡ ಇರೋದಲ್ವಾ, ಭಾರಿ ಸ್ಮೆಲ್.
ಹ್ಞೂ, ಹೌದು ಸರ್. ಬಡ ಬಡವರು ಸರ್, ಬಡವರು ಸರ್ ಪಾಪ ಅವರು.
ಆಸ್ಪತ್ರೆ ತುಂಬ ಒಳಗೆ ಓಪನ್ ಆಗತ್ತಾ?
ಇಲ್ಲ, ಓಪನ್ ಆಗಿಲ್ಲ ಸರ್.
ಓಪನ್ ಆಗಿದ್ರೆ ಅದು ಬರೀ ಡ್ರೆಸ್ಸಿಂಗ್ ಮಾಡ್ಸ್ಕೊಂಡ್ರೆ ಸಾಕು. ನೋಡ್ರಿ, ಭಾಳ ಸ್ಮೆಲ್ ಬರ್ತದೆ.
ಇಲ್ಲ, ಓಪನ್
ಓಪನ್ ಆಗಿರೋದು ಕೇಳ್ರಿ ಅವ್ರು ನೋಡಿ, ಕೇಳ್ರಿ.
ಆಗಿಲ್ಲ ಸರ್. ಓಪನ್ ಆಯ್ತಾ? ಇಲ್ಲ, ಓಪನ್ ಆಗಿಲ್ಲ ಸರ್.
ಆಗಿಲ್ಲ, ಮತ್ತೆ ಓಪನ್ ಮಾಡ್ಬೇಕು. ಅದು ಭಾರಿ ಸ್ಮೆಲ್, ಆಸ್ಪತ್ರೆ ತುಂಬ ಸ್ಮೆಲ್ ಆಗುತ್ತೆ. ನಾವು ಲಾಸ್ಟ್ಗೆ ಮಾಡೋದು ನಾವು.
ನಾಲ್ಕು ಸಾವಿರ ನಾಲ್ಕು ಸಾವಿರ ಕೊಡ್ತೀನಿ ಸರ್, ಬಡವರು ಸರ್ ಪಾಪ.
ಅದಕ್ಕೆ ನಾನು ಏನ್ ಮಾಡಿದ್ದೆ ಅಂದ್ರೆ, ಆಪರೇಷನ್ ಬೇಡ, ಹಂಗೆ ಒಳಗ ಓಪನ್ ಆಗಲಿ ಅಂತ ನಾನು ಇದು ಮಾಡೋದು.
ಹಾಂ, ಪೇನು ಜಾಸ್ತಿ ಅಂತ ಸರ್. ಅವ್ರು ಕೂಲಿ ಮಾಡೋರು ಸರ್, ಏನು ಸರ್.
ಎಲ್ಲರೂ ಅವರೇ, ಇಲ್ಲಿ ಬಂದರೆಲ್ಲರೂ ಅವರೇ.
ನಾಲ್ಕು ಸಾವಿರ ಕೊಡ್ತೀನಿ.
ಇನ್ನೊಂದು ಸಾವಿರ ಕೊಡೋದು ಸಾಕು.
ಇರಲಿ ಸರ್, ಬಡವರು ಇದು ಮಾಡ್ರಿ ಸರ್ ಪಾಪ.
ಯಾಕಂದ್ರೆ ನಿಮ್ಗೆ ಬರ್ತಾನೆ.